Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಗೀತ ಮನುಷ್ಯನ ಜೀವನಕ್ಕೆ ಮುಖ್ಯವಾಗಿ ಉಪಯುಕ್ತವಾಗಿದೆ. ಸಂಗೀತದಿಂದ ಮನಸ್ಸು ಪ್ರಜ್ವಲವಾಗುತ್ತದೆ. ಅದಕ್ಕಾಗಿ ಇಂದಿನ ಮಧುರ ಸ್ವರ ಸಂಗೀತಕ್ಕೆ ಮಹತ್ವ ಬಂದಿರುತ್ತದೆ. ಇಂದು ಸಂಕೇಶ್ವರ ನಗರದಲ್ಲಿ ಸಂಗೀತದಲ್ಲಿ ತನ್ನದೇ ಆದ ವಿಶೇಷ ಸಾಧನೆ ಮಾಡುತ್ತಿರುವ ಸ್ವರ ಸಾಧನಾ ಸಂಗೀತ ಪಾಠಶಾಲೆ ಸಂಕೇಶ್ವರ್ ಇವರ ವತಿಯಿಂದ ಸುಮಧುರವಾಗಿ ಹಾಡಿ ಬಹುಮಾನ ಗೆಲ್ಲಿ ಎಂದು ವಿಶೇಷವಾಗಿ ದಿವಂಗತ ಗಂಗಾಧರ್ ಮುಡ್ಸಿ, ನಿರ್ದೇಶಕರು SDUS ಸಂಘ ಇವರ ಸ್ಮರಣಾರ್ಥವಾಗಿ ದೇಶಭಕ್ತಿ ಗೀತೆಗಳ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಇದರಲ್ಲಿ ಸೀನಿಯರ್, ಜೂನಿಯರ್ ಎರಡು ವಿಭಾಗ ಮಾಡಿ ಬಹುಮಾನ ಮತ್ತು ಪ್ರಮಾಣ ಪತ್ರ ನೀಡಲಾಯಿತು. ಸ್ವರ ಸಾಧನಾ ಮಹಿಳಾ ಸಂಘಕ್ಕೆ ಪ್ರತಿಜ್ಞಾವಿಧಿ ಶ್ರೀಗಳಿಂದ ಬೋಧಿಸಲಾಯಿತು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಉತ್ತರಾಧಿಕಾರಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ಯಾದವೇಂದ್ರ ಪೂಜಾರಿ ಸಂಗೀತಗಾರರು ಇವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಸುವರ್ಣ ಕಾಮತ್, ಅನು ಭರತ್ ಮುಡ್ಸಿ ಇವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಮೊದಲಿಗೆ ವಿಜಯ್ ಕೋಳಿ ಸರ್ ಸ್ವಾಗತಿಸಿದರು. ಜಯಶ್ರೀ ಭೂಸ್ಗೋಳ್ ನಿರೂಪಿಸಿದರು. ಶಿಕ್ಷಕಿ ಲೀನಾ ಕೋಳಿ ಇವರು ವಂದನಾರ್ಪಣೆ ಮಾಡಿದರು. ಬಹುಮಾನ ವಿತರಣೆಯಲ್ಲಿ ಜೂನಿಯರ್ ಮೊದಲನೇ ಸ್ಥಾನ ಸಾಕ್ಷಿ ಹಾರುಗೇರಿ, ಎರಡನೇ ಸ್ಥಾನ ಅಥರ್ವ್ ಜಕಾತೆ, ಮೂರನೇ ಸ್ಥಾನ ದರ್ಶ್ ಗುಲಾಲ್. ಅದೇ ರೀತಿ ಸೀನಿಯರ್ ವಿಭಾಗದಲ್ಲಿ ಮೊದಲನೇ ಬಹುಮಾನ ರಾಜಶ್ರೀ ಬಡಿಗೇರ್, ಎರಡನೇದು ಶ್ರದ್ಧಾ ಕರ್ನಿಂಗ್, ಮೂರನೇದು ಆಶಿಯಾ ಮುಲ್ಲಾ. ಹೀಗೆ ಈ ಬಹುಮಾನವನ್ನು ಪಡೆದುಕೊಂಡರು. ಈ ಎಲ್ಲ ವಿಜೇತರಿಗೆ ಅಭಿನಂದನೆಗಳು. ಬಹುಮಾನ ಪ್ರಾಯೋಜಕರು ಭರತ್ ಮುಡ್ಸಿ, doctor Jayaprakash Karajgi, doctor Vaibhav Bhide, Prabhakar Kamath, Santosh sports shop, Satish Naik. Tej Prabhu news, Sankeshwar.
ಜ್ಞಾನರು ಕೇಳೆಂದ ಸರ್ವಜ್ಞ ಮನದಾಳದಲ್ಲಿ ನೆನೆಯುತ್ತಾ, ಪರಮ ಪೂಜ್ಯರಾದಂತಹ ಶ್ರೀ ನಿಜಲಿಂಗೇಶ್ವರ ಮಹಾ ಸ್ವಾಮೀಜಿಯವರನ್ನು ನೆನೆಯುತ್ತಾ, ಈ ಒಂದು ಭವ್ಯವಾದಂತಹ ಸ್ವರ ಸಾಧನಾ ಸಂಗೀತ ಪಾಠಶಾಲೆ ಹಾಗೂ ಸ್ವರ ಸಾಧನಾ ಸಂಗೀತ ಮಹಿಳಾ ಸಂಘದ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಈಶಸ್ತವನ ಕಾರ್ಯಕ್ರಮದ ಮುಖಾಂತರ ನೆರವೇರಿಸಲಾಗುತ್ತದೆ. ಶ್ರೀಮತಿ ಲೀನಾ ವಿಜಯ್ ಕೋಳಿ ಹಾಗೂ ಅಂಕಿತಾ ಕೋಳಿ ಇವರಿಂದ ಈಶಸ್ತವನ.
ನೀಡದಿರೋ ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ.
ಶುಭ ಮಧ್ಯಾಹ್ನದ ಸಮಯದಲ್ಲಿ ಸಂಕೇಶ್ವರದ ಎಲ್ಲ ದೇವಾನು ದೇವತೆಗಳನ್ನ ಎನ್ನ ಮನದಾಳದಲ್ಲಿ ನೆನೆಯುತ್ತಾ, ಸ್ವರ ಸಾಧನಾ ಸಂಗೀತ ಪಾಠಶಾಲೆ ಹಾಗೂ ಸ್ವರ ಸಾಧನಾ ಮಹಿಳಾ ಸಂಘ ಸಂಕೇಶ್ವರ್, ದಿವಂಗತ ಗಂಗಾಧರ್ ಡಿ ಮುರ್ಸಿ, ನಿರ್ದೇಶಕರು SDS ಸಂಘ, ಇವರ ಸ್ಮರಣಾರ್ಥವಾಗಿ ದೇಶಭಕ್ತಿ ಗೀತೆಗಳ ಸ್ಪರ್ಧೆ. ಈ ಒಂದು ಸ್ಪರ್ಧೆಗೆ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಶ್ರೀ ನಿಜಲಿಂಗೇಶ್ವರ್ ಅಜ್ಜರನ್ನ ನಾವು ಆಹ್ವಾನ ಇಟ್ಟಾಗ ಅವರ ಪಾದಸ್ಪರ್ಶವಾಗಿ ನಾವೆಲ್ಲರೂ ಪಾವನರಾಗಿದ್ದೇವೆ. ಅವರಿಗೆ ಗೌರವಪೂರ್ವಕ ನಮನಗಳೊಂದಿಗೆ ಸ್ವಾಗತ ಅಜ್ಜರ, ಸ್ವಾಗತ, ಸುಸ್ವಾಗತ. ವಾದ್ಯ ಗುರುಗಳು, KLE ಸಂಗೀತ ವಿದ್ಯಾಲಯ ಬೆಳಗಾವಿ, ಇವರು ಕೂಡ ಆಗಿರ್ತಕ್ಕಂಥ ಶ್ರೀಯುತ ಯಾದವೇಂದ್ರ ಪೂಜಾರಿ ಗುರುಗಳು, ನಮ್ಮ ಶ್ರೀಮತಿ ಲೀನಾ ವಿಜಯ್ ಕೋಳಿಯವರ ಗುರುಗಳು, ಪೂಜನೀಯ ಗುರುಗಳು ಆಗಿರ್ತಕ್ಕಂಥ ಯಾದವೇಂದ್ರ ಪೂಜಾರಿ ಸರ್ ಹಾಗೂ ಅವರು ಶ್ರೀಮತಿಯವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಆದರಣೀಯ ಸ್ವಾಗತ, ಸುಸ್ವಾಗತ ಸರ್.
ಸತ್ಕಮಯ ಜ್ಯೋತಿರ್ಗಮಯ.
ಸಂಗೀತ ಪಾಠಶಾಲೆಯ ಸಂಘದ ಸದಸ್ಯೆಯಾದ ನಾನು ನಮ್ಮ ಸಂಗೀತ ಸಂಘಕ್ಕೆ ಬದ್ಧಳಾಗಿ ಶ್ರದ್ಧೆ ಮತ್ತು ನಿಷ್ಠೆಯಿಂದ ಸಂಗೀತ ಸೇವೆಯಲ್ಲಿ ತೊಡಗುತ್ತೇನೆ ಹಾಗೂ ನಮ್ಮ ಭಾಗದ ಮಕ್ಕಳಲ್ಲಿ ಸಂಗೀತವನ್ನು ಬೆಳೆಸುವ ನಿಟ್ಟಿನಲ್ಲಿ, ಸಂಗೀತದ ಮಹತ್ವವನ್ನು ತಿಳಿಸುವ ನಿಟ್ಟಿನಲ್ಲಿ ಕರ್ತವ್ಯವನ್ನು ನಮ್ಮ ಗಡಿನಾಡು ಜನಪದ
ಜನಪದ ಸಾಹಿತ್ಯಕ್ಕೆ, ಜನಪದ ಕಲೆಗೆ
ಸಾಹಿತ್ಯಕ್ಕೆ, ಕಲೆಗೆ ತವರೂರಾಗಿದ್ದು, ನಮ್ಮ ಮಕ್ಕಳಲ್ಲಿ ಸಂಗೀತ ಪ್ರಜ್ಞೆ ಬೆಳೆಸುವ ನಿಟ್ಟಿನಲ್ಲಿ
ತವರೂರಾಗಿದ್ದು, ನಮ್ಮ ಮಕ್ಕಳಲ್ಲಿ ಸಂಗೀತ ಪ್ರಜ್ಞೆ ಬೆಳೆಸುವ ನಿಟ್ಟಿನಲ್ಲಿ ಕಾರ್ಯ ಮಾಡುತ್ತೇನೆ.
ಕಾರ್ಯ ಮಾಡುತ್ತೇನೆ. ಹಾಗೂ ಸಂಘದ ವತಿಯಿಂದ ಜರುಗುವ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು
ಹಾಗೂ ಸಂಘದ ವತಿಯಿಂದ ಜರುಗುವ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ನಿಸ್ವಾರ್ಥತೆಯಿಂದ
ನಿಸ್ವಾರ್ಥತೆಯಿಂದ ಸಂಘವನ್ನು ಬೆಳೆಸುವ ನಿಟ್ಟಿನಲ್ಲಿ
ಸಂಘವನ್ನು ಬೆಳೆಸುವ ನಿಟ್ಟಿನಲ್ಲಿ
ಕರ್ತವ್ಯ ನಿಭಾಯಿಸುತ್ತೇನೆಂದು
ಕರ್ತವ್ಯ ನಿಭಾಯಿಸುತ್ತೇನೆಂದು
ಶ್ರೀ ದುರ್ದುಂಡೇಶ್ವರರ ಪಾದಾರವಿಂದಗಳಿಗೆ ವಂದಿಸುತ್ತಾ
ಶ್ರೀ ದುರ್ದುಂಡೇಶ್ವರರ ಪಾದಾರವಿಂದಗಳಿಗೆ ವಂದಿಸುತ್ತಾ ಅವರ ಸಮ್ಮುಖದಲ್ಲಿ ಪ್ರಮಾಣ ಮಾಡುತ್ತೇನೆ.
ಅವರ ಸಮ್ಮುಖದಲ್ಲಿ ಪ್ರಮಾಣ ಮಾಡುತ್ತೇನೆ.
ಈ ಒಂದು ಭವ್ಯವಾದಂತಹ ಒಂದು ಕಾರ್ಯಕ್ರಮದಲ್ಲಿ ಜರುಗ್ತಾ ಇದೆ. ಸ್ವರ ಸಾಧನಾ ಸಂಗೀತ ಮಹಿಳಾ ಸಂಘ ರಿಜಿಸ್ಟ್ರೇಷನ್ ಆಗಿದ್ದು ಸ್ಥಾನದಲ್ಲಿ. ಸೊ ಈ 15 ವರ್ಷ ನಡೆಸಿದಂತಹ ಲೀಲಾ ವಿಜಯ್ ಹಾಗೂ ವಿಜಯ್ ಸರ್ ಹಾಗೂ ಸ್ವರ ಸಾಧನಾ ಸಂಗೀತ ಮಹಿಳಾ
ಬಹಳ ಯಾಕಂದ್ರೆ ಅವರು ಹೇಳೋದು, ಅವರು ಎಷ್ಟು ಸಂಗೀತದಲ್ಲಿ ಎಷ್ಟು ಕಲಿತೆ ಐತೆ, ಎಷ್ಟು ಭಕ್ತಿ ಇದೆ, ಆ ಭಕ್ತಿ ನೋಡಿ ನನಗೆ ಅನ್ಸಕೈತು, ಇಲ್ಲ ಇಂಥವ್ರು ನಮ್ಮ ಭಾಗದಲ್ಲಿ ಅವರಿಗಿಂತ ನಮ್ಮ ವಿಜಯ್ ಸರ್ ಅವರು ಭಾಳ ಸಪೋರ್ಟ್ ಮಾಡ್ತಾರೆ.
ಈ ಮಕ್ಕಳಿಗೆ ಜ್ಞಾನವನ್ನ ನೀಡಿದಂತಹ ಸಂಗೀತ ಎಲ್ಲ ಗಣ್ಯ ಮಾನ್ಯರಿಂದ ಈ ಒಂದು ಪ್ರಮಾಣ ಪತ್ರ ವಿತರಣೆ ಕಾರ್ಯಕ್ರಮ ಜರುಗುತ್ತಿದೆ ಮಕ್ಕಳಿಗೆ. ನಿಮ್ಮ ಚಪ್ಪಾಳೆಗಳು.
ವಿಜಯ್ ಸರ್ ಇದೆಲ್ಲ ಆಯ್ತು, ಇಷ್ಟೆಲ್ಲ ಮಕ್ಕಳು ಇದು ಆತಂದ್ರೆ ಬೇರೆ ವಿಜಯ್ ಸರ್ ಆಯ್ತು. ಯಾಕಂದ್ರೆ ಅವ್ರು ಸಪೋರ್ಟ್ ಮಾಡಿದಾಗ ಇಷ್ಟೆಲ್ಲ ಸಂಗೀತವನ್ನು ಬೆಳಿತಿದ್ರು. ಅವಾಗ ಅವರು ಕ್ಲಾಸಸ್ ಬರಕತ್ರು, ಕ್ಲಾಸಸ್ಗೆ ಅವರೆಲ್ಲ ಅಟೆಂಡ್ ಆಗಕತ್ರ. ಆಮೇಲೆ ನಾನು ನನ್ಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸರ್ ನೀವು ವಾರದಾಗ ಒಂದು ದಿವಸ ಬರ್ಬೋದಲ್ಲ. ನಾನು ಇಲ್ಲಿ ಎಷ್ಟೊಂದು 2 ಮಂತಿಗೆ ಬಂದೆ, 1-2-3 ಮಂತಿಗೆ ಬಂದೆ. ಬಂದಲ್ಲಿ ನೋಡ್ರಿ, ಸಂಗೀತಗಾರರು ಸಂಗೀತಗಾರರಿಗೆ ಬೆಳೆಯೋದು ಮುಖ್ಯ ಇಲ್ಲ. ಒಬ್ಬರ ಗ್ರಾಮೀಣ ಭಾಗದಲ್ಲಿ ಬಡ ಮಕ್ಕಳನ್ನ ಒಂದು ಬೆಳೆಸುವಂತ ವಿದ್ಯೆ ಮಾಡಿದ್ರಂದ್ರೆ ನಮ್ಮ ವಿಜಯ್ ಸರ್ ಮತ್ತು ನಮ್ಮ ಲೀನಾ ಮ್ಯಾಮ್. ಯಾಕಂದ್ರೆ ನಾವೆಲ್ಲ ಸಂಗೀತಗಾರ ಇರ್ತೇವೆ, ನಾವೆಲ್ಲ ಸಂಗೀತ ಕಲಿತ ನಮ್ಮ ನಮ್ಮ ವೇದಿಕೆಗಳನ್ನು ನಾವೆಲ್ಲ ಮುಂದೆ ಹಾಡ್ಕೊತ ಹೋಗ್ತೇವೆ. ಪ್ರತಿಯೊಂದು ವೇದಿಕೆಗೆ ನಾವೆಲ್ಲ ಹಾಡ್ಕೊತ ನಮ್ಮ ನಮ್ಮ ಒಂದು ಟ್ಯಾಲೆಂಟ್ ನಾವು ಬೆಳೆಸ್ಕೊತ ಹೋಗ್ತೇವೆ. ಮಾತ್ರ ಅವರು ಸ್ಕೂಲ್ ಲೆವೆಲ್ ಸ್ಕೂಲ್ದಲ್ಲಿ ವರ್ಕ್ ಮಾಡಿ ಈ ಸ್ಯಾಟರ್ಡೆ ಸಂಡೇದಲ್ಲಿ ಇರ್ತಕ್ಕಂಥ ತನಗೇನು ಬರ್ತಕ್ಕಂಥ ವಿದ್ಯಾ, ಆ ವಿದ್ಯಾವನ್ನ ಬಡ ಮಕ್ಕಳಿಗೆ ಹಂಚಿ ಯಾವುದೇ ನಿಸ್ವಾರ್ಥದಿಂದ ಸಂಗೀತ ಬೆಳೆಸ್ತಾ ಇದ್ರೆ ಅಂದ್ರೆ ಅವರು ಡಬಲ್ ಗ್ರೇಡ್ ಸಂಗೀತಗಾರ ಅವರು, ಗೊತ್ತಾಯ್ತಾ? ಅಂತ ಗುರುಗಳು ನಿಮಗೆ ಸಿಕ್ಕಿದಾರ. ಆಮೇಲೆ ಇನ್ನೊಂದನ್ನ ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಘಟಪ್ರಭಾದಲ್ಲಿ ಒಂದು ಕಾಂಪಿಟೇಷನ್ ಇತ್ತು, ಅಲ್ಲಿ ಅವರು ಭಾಗವಹಿಸಿದ್ರ. ಅಲ್ಲಿ ಅವರು ರಾಜ್ಯ ಮಟ್ಟದಲ್ಲಿ ಅವರು ಪ್ರಥಮ.
ನಡೆಸಿಕೊಟ್ಟಂತಹ.
ಬೆಸ್ಟ್ ನಿರೂಪಕಿ ಅಂತ ಗುರುಗಳು ಆಶೀರ್ವಾದ ಮಾಡಿದ್ದಾರೆ.